ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಮುಸ್ಲಿಮ್ಸ್, ನೀವೇನಾದರೂ ಮುಸ್ಲಿಮ್ಸು ಅಥವಾ ಕ್ರಿಶ್ಚಿಯನ್ಸ್ ಆಗಿದ್ದು ಏನಾದರೂ ಬಿಸ್ನೆಸ್ ಮಾಡಿಕೊಂಡಿದ್ದಾಗ ಆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದರೆ ಅಥವಾ ಕೋಮು ಗಲಭೆಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನೀವು ಲೋನ್ಗೆ ಅರ್ಜಿನ ಸಲ್ಲಿಸ್ಬೋದು. ಆ ಲೋನನ್ನು ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ? ಈಗ ಉದಾಹರಣೆ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಒಂದು ದೇವಸ್ಥಾನ ಹತ್ರ ಅಥವಾ ಒಂದು ಮಾರ್ಕೆಟ್ ಹತ್ರ, ಅಲ್ಲಿ ಕೋಮು ಗಲಭೆ ಆಗುತ್ತೆ, ಬೇರೆ ಬೇರೆ ಥರದಿಂದ ನಿಮಗೆ ಕೋಮು ಗಲಭೆ ಆಗುತ್ತೆ, ಇದ್ರ ಬಗ್ಗೆ ಗೊತ್ತಿದೆ ಅಲ್ವಾ? ಅಂಥ ಒಂದು ಸಂದರ್ಭದಲ್ಲಿ ನಿಮಗೇನಾದರೂ ಲಾಸ್ ಆಗಿದ್ದರೆ, ನಿಮ್ಮ ಬಿಸ್ನೆಸ್ಸು ಲಾಸ್ ಆಗಿದ್ದರೆ ಅಂಥವ್ರಿಗೆ ಗೌರ್ಮೆಂಟು ವಿಕೋಪ ಸಹಾಯಧನ ಅಂತ ಕೊಡುತ್ತೆ. ಯಾವ ರೀತಿ ಸಹಾಯಧನ ಕೊಡುತ್ತೆ ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ ಸಾಂತ್ವನ ಯೋಜನೆ ಅಂತ ಒಂದಿದೆ. ನಿಮ್ಮ ಬಿಸ್ನೆಸ್ಸಿಗೆ ಲಾಸ್ ಆಗಿದ್ದರೂ ಕೂಡ ನಿಮ್ಮ ಗೌರ್ಮೆಂಟ್ ಅದಕ್ಕೆ ಸಬ್ಸಿಡಿ ಥರ ಕೊಡುತ್ತೆ ಮತ್ತು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದರೂ ಕೂಡ ನಿಮಗೆ LOAN ಕೊಡುತ್ತೆ. ನಿಮಗೆ ಗೊತ್ತಿರ್ಬೋದು, ಇದೇ ವರ್ಷ ಅಂದರೆ 2023ರಲ್ಲಿ ಜುಲೈ ತಿಂಗಳಲ್ಲಿ LOAN ಬಿಟ್ಟಿದ್ದರು KMDCಯಿಂದ ಅಲ್ಪಸಂಖ್ಯಾತರಿಗೆ LOAN ಅಂತ ಬಿಟ್ಟಿದ್ದರು. ಆ LOAN ಎಷ್ಟು ಜನಕ್ಕೆ ಬಂದಿದ್ದು ಇನ್ನೂ ಗೊತ್ತಿಲ್ಲ. ಆದರೆ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ, ನಾವು ಲೋನ್ಗೆ ಅರ್ಜಿ ಸಲ್ಲಿಸಿದ್ವಿ, ಇನ್ನೂ LOAN ಬಂದಿಲ್ಲ ಅಂತೇಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸಹಾಯವಾಣಿನ. ಈ ಒಂದು ನಂಬರ್ಗೆ 8277799990 ಈ ನಂಬರ್ಗೆ ಕರೆ ಮಾಡಿ ನೀವು LOAN ಸಲ್ಲಿಸಿದರೆ ನಮ್ಮ ಲೋನ್ನ ಅರ್ಜಿ ಸ್ಥಿತಿ ಏನಾಗಿದೆ ಅಂತ ನೀವು ಕೇಳಿ ವಿಚಾರಿಸ್ಬೋದು. ಯಾಕಂದರೆ ಪ್ರತಿ ವರ್ಷ KMDCಯಿಂದ ಅಂದರೆ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ವತಿಯಿಂದ ಲೋನ್ಗೆ ಅರ್ಜಿ ಬಿಡ್ತಾರೆ. ಎಷ್ಟು ಜನಕ್ಕೆ LOAN ಕೊಡ್ತಾರೆ ಗೊತ್ತಿಲ್ಲ, ಒಟ್ಟು ಪ್ರತಿ ವರ್ಷ ಬಿಟ್ಟಿರ್ತಾರೆ. ನೀವೇನಾದರೂ ಲೋನ್ಗೆ ಅರ್ಜಿ ಸಲ್ಲಿಸಿದರೆ ಈ ಒಂದು ನಂಬರಿಗೆ ಕಾಲ್ ಮಾಡಿ ನೀವು ಅದ್ರ ಬಗ್ಗೆ ಅಪ್ಡೇಟ್ನ ತಿಳ್ಕೊಬೋದು. ಈ ಒಂದು ವಿಡಿಯೋದಲ್ಲಿ ನಿಮ್ಮ ಬಿಸ್ನೆಸ್ ಏನಾದರೂ ಲಾಸ್ ಆಗಿದ್ದರೆ, ಕೋಮು ಗಲಭೆಯಿಂದ ಲಾಸ್ ಆಗಿದ್ದರೆ ಅದಕ್ಕೆ ಸರ್ಕಾರದಿಂದ ಸಹಾಯಧನ ಕೊಡ್ತಾರೆ. ಅದು ಹೇಗೆ ಕೊಡ್ತಾರೆ, ಏನೇನು ಪ್ರೊಸೆಸ್ ಇದೆ ಅಂತ ಒಂದಿಷ್ಟು ನೋಡೋಣ ಬನ್ನಿ. ನೋಡಿ, ಇದ್ರ ಮೇಲೆ ನಾನು ಜಸ್ಟ್ ಕ್ಲಿಕ್ ಮಾಡ್ತಾ ಇದ್ದೀನಿ, ಈ ರೀತಿ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಸಾಂತ್ವನ ಯೋಜನೆ ಇಲ್ಲಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕೋಮು ಗಲಭೆ ಮತ್ತು ಹಿಂಸಾಚಾರದ ಸಂದರ್ಭಗಳಲ್ಲಿ ಹಾಗೂ ಪರಿಸರ ವಿಕೋಪಗಳಿಂದ ವ್ಯಾಪಾರ ಕೇಂದ್ರಗಳು ಹಾಗೂ ವಾಸದ ಮನೆಗಳು ನಾಶ ಅಥವಾ ಹಾನಿಗೊಳಗಾಗಿದ್ದರೆ ಅಂಥ ಪ್ರಕರಣಗಳಲ್ಲಿ ಕನಿಷ್ಠ 2 ಲಕ್ಷ ನಷ್ಟವಾಗಿದ್ದರೆ, ಅಂದರೆ 2 ಲಕ್ಷ ರೂಪಾಯಿ ನಿಮ್ಮ ಬಿಸ್ನೆಸ್ ಲಾಸ್ ಆಗಿರಬೇಕು ಅಥವಾ ಮನಿ ಕೂಡ ಹಾಳಾಗಿರಬೇಕು, ಸಾಲ ನಷ್ಟವಾಗಿದ್ದರೆ ಸಾಲ ಸೌಲಭ್ಯ ಒದಗಿಸಲಾಗುವುದು. ಮೇಲ್ಕಂಡಂತೆ 2 ವರ್ಗಗಳ ರಾಜ್ಯದಲ್ಲಿ ವಿಶೇಷ ದುರ್ಬಲ ವರ್ಗದವರ ಫಲಾನುಭವಿಗಳಿಗೆ ಗರಿಷ್ಠ 5 ಲಕ್ಷ ರೂಪಾಯಿವರೆಗೆ ಘಟಕ ವೆಚ್ಚಕ್ಕೆ 50% ಸಹಾಯಧನ ಮತ್ತು 3% ಬಡ್ಡಿ ದರದಲ್ಲಿ 50% ಸಾಲವನ್ನು ಕೊಡ್ತಾರೆ. ನೋಡಿ, ನಿಮಗೆ ಅದು ಲಾಸ್ ಆಗಿರಬೇಕು, ಅದು 2 ಲಕ್ಷ ರೂಪಾಯಿ ಬೆಲೆ ಬಾಳೋದಾಗಿರಬೇಕು, ಅಂಥವ್ರಿಗೆ ಮಾತ್ರ ಇದನ್ನು ನಿಮಗೆ 5 ಲಕ್ಷ ರೂಪಾಯಿವರೆಗೆ ಮತ್ತು 50% ಸಹಾಯಧನ ಕೊಡ್ತಾರೆ ಮತ್ತು 3% ಬಡ್ಡಿ ದರದಲ್ಲಿ 50% ಸಾಲ ಕೊಡ್ತಾರೆ. ನೋಡಿ, ಫಲಾನುಭವಿಗಳು ರಾಜ್ಯದ ಮತೀಯ ಅಲ್ಪಸಂಖ್ಯಾತರಾಗಿರ್ತಕ್ಕದ್ದು, ಅಂದರೆ ಮುಸ್ಲಿಮ್ಸು, ಕ್ರಿಶ್ಚಿಯನ್, ಬೌದ್ಧ, ಜೈನ್ ಇವರು ಬರುತ್ತೆ, ಹಿಂದೂಗಳಿಗೆ ಬರಲ್ಲ. ನೆನಪಿರಲಿ, ನಾವು ಹಿಂದೂಗಳು ಅರ್ಜಿ ಸಲ್ಲಿಸ್ಬೋದಾ ಅಂತ ಕೇಳಬೇಡಿ, ಅವ್ರಿಗೆ ಬರಲ್ಲ. ಫಲಾನುಭವಿಗಳು ರಾಜ್ಯದ ಕಾಯಂ ನಿವಾಸಿ ಆಗಿರ್ತಕ್ಕದ್ದು ಮತ್ತು ವಯಸ್ಸು 18ರಿಂದ ಮೇಲೆ 55 ವರ್ಷ ಒಳಗಿರಬೇಕು. ಮತ್ತು ಜಾತಿ ಮತ್ತು ಆದಾಯ ಇನ್ಕಮ್ಮು 8 ಲಕ್ಷ ಒಳಗಿರಬೇಕು, ಇದು ಇರುತ್ತೆ. ಸಂತ್ರಸ್ತರಾದ ಫಲಾನುಭವಿಗಳು ಸಂಬಂಧಪಟ್ಟ ಸಮಕ್ಷ ಪ್ರಾಧಿಕಾರದಿಂದ ವರದಿಯನ್ನು ಪಡೆದಿರತಕ್ಕದ್ದು. ಇದು ಒಂದು ವರದಿ ರೆಡಿ ಮಾಡ್ಕೋಬೇಕು ನಾವು. ಒಂದು ಇದು ಅಂತೆ ಪ್ರೊಜೆಕ್ಟ್ ರಿಪೋರ್ಟ್ ಅಂತೀವಲ್ಲ, ಆ ಥರ ಒಂದು ವರದಿನ ರೆಡಿ ಮಾಡಬೇಕು. ಅರ್ಜಿದಾರ ಕುಟುಂಬದ ಸದಸ್ಯರಲ್ಲಿ ಯಾರಾದರೂ ಒಬ್ಬರು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ನೌಕರಿಯಲ್ಲಿರಬಾರದು. ಅಂದರೆ ಯಾರು ಕೂಡ ಒಬ್ಬರು ಗೌರ್ಮೆಂಟ್ ಜಾಬ್ ಮಾಡ್ತಿರಬಾರ್ದು, ಸ್ಟೇಟ್ ಗೌರ್ಮೆಂಟಲ್ಲ, ಸೆಂಟ್ರಲ್ ಗೌರ್ಮೆಂಟಲ್ಲಿ. ಮತ್ತು ಅರ್ಜಿದಾರರು ಅಥವಾ ಅವರ ಕುಟುಂಬದವರು ಕಳೆದ 5 ವರ್ಷಗಳಲ್ಲಿ ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಲ್ಲಿ ಸಾಲ ಸೌಲಭ್ಯ ಪಡೆದಿರಬಾರದು. ಅಂದರೆ ಈ KMDC ಯಾವುದೇ ರೀತಿ ಒಂದು ಲೋನನ್ನು ಪಡೆದಿರಬಾರ್ದು ಕಳೆದ 5 ವರ್ಷಗಳಿಂದ ಅಂತ ಹೇಳಿದ್ದಾರೆ ಇಲ್ಲಿ. ನೀವೇನಾದರೂ ಇದಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ಬೇಕಾಗಿರೋ ದಾಖಲೆಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ದಾಖಲೆಗಳು: ಫಲಾನುಭವಿಗಳ ಇತ್ತೀಚಿನ 2 ಪಾಸ್ಪೋರ್ಟ್ ಭಾವಚಿತ್ರ, ಚಾಲ್ತಿಯಲ್ಲಿರುವ ಅಲ್ಪಸಂಖ್ಯಾತ ಪ್ರಮಾಣಪತ್ರ ಅಂದರೆ ಜಾತಿ ಆದಾಯ, ಚಾಲ್ತಿಯಲ್ಲಿರುವ ಆದಾಯ ಪ್ರಮಾಣಪತ್ರ, ಇದು ಅಲ್ಪಸಂಖ್ಯಾತ ಪ್ರಮಾಣಪತ್ರ ಅಂತ ಕೂಡ ಬರುತ್ತೆ. ಇದು ನೀವು ಅರ್ಜಿ ಸಲ್ಲಿಸಿದರೆ ನಾಡ ಕಚೇರಿಯಲ್ಲಿ ಸಿಗುತ್ತೆ. ಚಾಲ್ತಿಯಲ್ಲಿರುವ ಆದಾಯ ಪ್ರಮಾಣಪತ್ರ, ಆಧಾರ್ ಕಾರ್ಡ್ ಅಂತ ಇರುತ್ತೆ. ಫಲಾನುಭವಿಯ ಬ್ಯಾಂಕ್ ಪಾಸ್ಬುಕ್ಕು, ಖಾತ್ರಿ ನೀಡುವರ ಸ್ವಯಂ ಘೋಷಣಾ ಪತ್ರ, ಖಾತ್ರಿ ನೀಡುವರ ಸ್ವಯಂ ಘೋಷಣಾ ಪತ್ರ. ಇದು ಸ್ವಯಂ ಘೋಷಣಾ ಪತ್ರ ಇಲ್ಲೇ ಸಿಗುತ್ತೆ, ಇದರಲ್ಲೇ ಅರ್ಜಿ ಹಾಕೊಂಬಂದು ಬರುತ್ತೆ ಅಂತ ತೊಗೊಂಡು ಒಂದು ಫಿಲಪ್ ಮಾಡಿ ಸಹಿ ಮಾಡಿ ಹಾಕಿದ್ರೆ ಸಾಕು. ಸ್ವಯಂ ಘೋಷಣಾ ಪತ್ರ ಅಂತ ಬರುತ್ತೆ, ಅದು ಕೂಡ ಅರ್ಜಿ ಸಲ್ಲಿಸುವಾಗ ಬರುತ್ತೆ. ಅದನ್ನೇ ತೊಗೊಂಡು ಹಾಗೆ ನೀವು ಸಹಿ ಮಾಡಿ ಹಾಕಬೇಕು. ಸಂಬಂಧಪಟ್ಟ ಸಮಕ್ಷಮ ಪ್ರಾಧಿಕಾರದಿಂದ ತೀರ್ಪು ಅಥವಾ ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದ ವರದಿ. ಇದು ನೋಡಿ, ಇದು ಇಂಪಾರ್ಟೆಂಟ್. ಇದನ್ನು ಯಾರು ಕೊಡ್ತಾರೆ ಅಂತಂದರೆ ಅಲ್ಪಸಂಖ್ಯಾತರ ಆಯೋಗದಿಂದ ಕೊಡ್ತಾರೆ. ಅಂದರೆ ಪ್ರತಿಯೊಂದು ಡಿಸ್ಟಿಕ್ಕು ಒಂದು ಅಲ್ಪಸಂಖ್ಯಾತ ಇಲಾಖೆ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಹೇಳಿದರೆ ಅವ್ರು ಕೊಡ್ತಾರೆ, ಅಲ್ಲಿ ಮಾತ್ರ ಸಿಗುತ್ತೆ. ಅವನ್ನೆಲ್ಲ ತಗೊಂಡು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದರೆ ನಿಮಗೆ ಒಂದು 3ರಿಂದ 4 ತಿಂಗಳಿಗೆ ನಿಮ್ಗೆ ಅರ್ಜಿ ಸಲ್ಲಿಕೆ ಆಗುತ್ತೆ ಮತ್ತು LOAN ಕೂಡ ಸಿಗೋ ಚಾನ್ಸಸ್ ಇದೆ. ಇದು ಒಂದು ಸಣ್ಣ ಮಾಹಿತಿ ನಿಮಗೆ ತಿಳಿಸ್ಬೇಕು ಅಂತ ನಾನು ತಿಳಿಸಿದ್ದೀನಿ. ನೋಡಿ, ಯಾರಾದರೂ ಈ ಥರ ಇದ್ದರೆ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಈ ಥರ ಆಗಿದ್ದರೆ ಅವ್ರಿಗೆ ನೀವು ಈ ವಿಚಾರನ ಶೇರ್ ಮಾಡ್ಬೋದು. ಈಗಾಗಲೇ ಭಾಳ ಜನ ಇದಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ನೋಡಿ, ಇಲ್ಲಿ ಶ್ರಮಶಕ್ತಿ ಸಾಲ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಶ್ರಮಶಕ್ತಿ ವಿಶೇಷ ಮಹಿಳಾ ಯೋಜನೆಗೆ ಭಾಳ ಜನ ಅರ್ಜಿ ಸಲ್ಲಿಸಿದ್ದಾರೆ. ಎಷ್ಟು ಜನಕ್ಕೆ LOAN ಬಂದಿದೆ ಏನು ಗೊತ್ತಿಲ್ಲ, ಭಾಳ ಜನ ಕೇಳ್ತಾ ಇದ್ದಾರೆ ನಾವು ಲೋನ್ಗೆ ಅರ್ಜಿ ಸಲ್ಲಿಸಿದ್ವಿ ಅಂತ. ಅವರು ಇಲ್ಲಿ ಬಂದು ಅರ್ಜಿ ಸ್ಥಿತಿ ಅಂತಿದೆ, ಇಲ್ಲಿ ಬಂದು ನೀವು ಚೆಕ್ ಮಾಡ್ಕೊಳ್ಳಿ ನಿಮ್ಮ ಅರ್ಜಿ ಸ್ಥಿತಿ, ನಿಮ್ಮ ಫೋನ್ ನಂಬರು ಅಥವಾ ನಿಮ್ಮ RD ನೋಂದಣಿ ಸಂಖ್ಯೆ, ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೋದು. ಏನೋ ಡೌಟ್ ಇದ್ದರೆ ಇಲ್ಲಿ ಸಂಪರ್ಕಿಸಿ ಅಂತ ಒಂದು ಫೋನ್ ನಂಬರ್ ಕೊಟ್ಟಿದ್ದಾರೆ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನಂಬರ್ಗೆ ಕಾಲ್ ಮಾಡಿ ಮತ್ತು ಈ ನಂಬರ್ಗೆ ಸಂಪರ್ಕಿಸಿ. 10ರಿಂದ 5:30ರವರೆಗೆ ಇದೆ, ಇಲ್ಲಿ ಸಂಪರ್ಕಿಸಿ ಮತ್ತು ಈ ಒಂದು ವಿಳಾಸಕ್ಕೆ ನೀವು ಹೋಗಿ ಕೂಡ ನೋಡ್ಬೋದು. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಆಸಕ್ತಿ ಇದ್ದರೆ ಜಾಯ್ನ್ ಆಗ್ಬೋದು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.